Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸೊ ನಾನಿವತ್ತು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನನ್ನ ವೀಡಿಯೋಸ್ಗಳನ್ನು ಈಗ ರೀಸೆಂಟಾಗಿ ಹಾಕ್ತಿರುವಂಥ ಒಂದು ನಾಲ್ಕೈದು ವೀಡಿಯೋಸ್ಗಳಿಗೆ ಕಂಟಿನ್ಯೂಯಸ್ ಆಗಿ ಒಂದು ಕ್ವೆಶನ್ಸ್ ಬರ್ತಾ ಇದೆ. ಅಕ್ಕ, ನಿಮಗೆ ಯೂಟ್ಯೂಬಿಂದ ಪೇಮೆಂಟ್ ಆಯಿತಾ, ಸ್ಯಾಲ್ರಿ ಆಯಿತಾ ಅನ್ನೋ ಕ್ವೆಶನ್ಸ್ ಬರ್ತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂಥ ಈ ಒಂದು ವಿಡಿಯೋ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಸೊ ಈ ವಿಡಿಯೋ ಎಷ್ಟೋ ಜನ ಹೊಸ ಯೂಟ್ಯೂಬರ್ಗೆ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಕೂಡ ಹೊಸ ಯೂಟ್ಯೂಬರೇನೆ. ಸೊ ನನಗೂ ಈ ಒಂದು ಸ್ಟೇಜ್ಗಳನ್ನು ದಾಟ್ಕೊಂಡು ಬರೋದಕ್ಕೆ ಒಂದಷ್ಟು ಏನು ಕನ್ಫ್ಯೂಷನ್ಸ್ಗಳು ಆದವು, ಕಷ್ಟಗಳಾದವು. ಹಾಗಾಗಿ ಸೊ ಅಂಥ ಸಮಸ್ಯೆ ಇನ್ನೊಬ್ರು ಬೇರೆಯವ್ರಿಗೆ ಬರಬಾರ್ದು, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಆಫ್ ಆಲ್, ಯೂಟ್ಯೂಬಿಂದ ಅಮೌಂಟ್ ಬರುತ್ತಾ ಅಂತ ಹೇಳಿದ್ರೆ ಬರುತ್ತೆ. ಆದರೆ ಅಮೌಂಟ್ ಬರೋದಕ್ಕೆ ಒಂದಷ್ಟು ಸ್ಟೆಪ್ಸ್ಗಳನ್ನ ನಾವು ಕಂಪ್ಲೀಟ್ ಮಾಡಬೇಕು, ಒಂದಷ್ಟು ರೂಲ್ಸ್ಗಳಿದ್ದಾವೆ. ಏನು ಆ ರೂಲ್ಸ್ ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ನಾವು ಚಾನಲ್ನ ಸ್ಟಾರ್ಟ್ ಮಾಡಿದ ನಂತರ ನಮ್ಮ ಚಾನಲ್ಲು ಒಂದು ವರ್ಷದ ಒಳಗಡೆ 1000 ಸಬ್ಸ್ಕ್ರೈಬರ್ನ ಅದು ಫಸ್ಟಿಗೆ ಏನು ಸಬ್ಸ್ಕ್ರೈಬರ್ಗಳನ್ನ ಮಾಡ್ಕೋಬೇಕು. ಆ್ಯಂಡ್ ನೆಕ್ಸ್ಟ್ ಒಂದು ಸ್ಟೆಪ್ ಬಂದು ಏನಪ್ಪ ಅಂತಂದರೆ, ನಮ್ಮ ಚಾನಲಲ್ಲಿ 4000 ಅವರು ವಾಚ್ ಅವರ್ ಕಂಪ್ಲೀಟ್ ಆಗಿರಬೇಕಂದ್ರೆ 4000 ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಮತ್ತು 1000 ಸಬ್ಸ್ಕ್ರೈಬರ್ನ ನಾವು ಕಂಪ್ಲೀಟ್ ಮಾಡಿರಬೇಕು. ಸೊ ಇದು ಎರಡು ಯಾವಾಗ ನಮ್ಮದು ಕಂಪ್ಲೀಟ್ ಆಗುತ್ತೆ, ಅಥವಾ 4000 ವಾಚ್ ಅವರ್ ಇಲ್ಲ ಅಂತಂದರೆ 10 ಮಿಲಿಯನ್ಸು ಶಾರ್ಟ್ಸ್ಗಳು ವ್ಯೂ ಆಗಬೇಕು ಅಂತ ಇದೆ. ಸೊ ಸಾಮಾನ್ಯವಾಗಿ ಎಲ್ರಿಗೂ ಈ ಎರಡು ಸ್ಟೆಪ್ಸ್ ಮಾತ್ರ ಎಲ್ರೂ ಬೇಗನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗೆ ನನ್ನ ಚಾನಲ್ ಕೂಡ 1000 ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿಕೊಂಡು ಆ್ಯಂಡ್ ಹಾಗೆಯೇ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಿ ನನ್ನ ಚಾನಲ್ ಕೂಡ ಏನಾಗುತ್ತೆ, ಆ ಥರ ಆದಾಗ ಮಾನಿಟೈಸೇಷನ್ಸ್ನ ಮಾಡಲಿಕ್ಕೆ ಯೂಟ್ಯೂಬಿಂದಲೇ ನಮಗೆ ಏನು ಅಪ್ಲಿಕೇಶನ್ಸ್ನ ಅವರು ನಮಗೆ ಕೊಡ್ತಾರೆ. ಅಂದರೆ ಅದು ಎಲ್ಲ ಮೊಬೈಲ್ನಲ್ಲೇ ಚಾನಲ್ ಮುಖಾಂತರನೇ ಆಗ್ತಾ ಹೋಗುತ್ತೆ. ಸೊ ಇದೆರಡು ಸ್ಟೆಪ್ನ ನಾವು ಯಾವಾಗ ಕಂಪ್ಲೀಟ್ ಮಾಡ್ತೀವೋ ಆವಾಗ ಏನಾಗುತ್ತೆ, ನಮ್ಮ ಚಾನಲ್ಲು ಮಾನಿಟೈಸ್ ಆಗುತ್ತೆ. ಸೊ ಮಾನಿಟೈಸ್ ನಾವು ಅಪ್ಲೈ ಮಾಡಿದ ನಂತರ 1-2 ಡೇಸಲ್ಲೇ ನಮಗೇನಾಗುತ್ತೆ, ಮಾನಿಟೈಸೇಷನ್ ಆನ್ ಆಗುತ್ತೆ. ಸೊ ಮಾನಿಟೈಸೇಷನ್ ಆನ್ ಆದ ನಂತರ ನಮ್ಮ ವೀಡಿಯೋಸ್ ಏನು ಓಡುತ್ತಲ್ಲ ಅಥವಾ ನಮಗೇನು ವೀಡಿಯೋಸ್ಗೆ ವ್ಯೂಸ್ ಬರುತ್ತಲ್ಲ, ಸೊ ಅದ್ರ ಬೇಸ್ ಮೇಲೆ ನಮಗೆ ಅಮೌಂಟ್ ಬರುವಂಥದ್ದು. ಹಾಗೆ ಏನು ನಾವು ಅದಾಗಿದ ತಕ್ಷಣ ಅಮೌಂಟ್ ಬರುತ್ತಾ ಅಂದರೆ ಅದಕ್ಕೂ ಇನ್ನೊಂದಷ್ಟು ಸ್ಟೆಪ್ಸ್ಗಳಿದ್ದಾವೆ. ಏನಂತ ಹೇಳಿದ್ರೆ, ಒಂದಷ್ಟು ನಾವಲ್ಲಿ ಟ್ಯಾಕ್ಸ್ದು ಫಾರ್ಮ್ ಎಲ್ಲ ಫಿಲಪ್ ಮಾಡಬೇಕು. ಆಮೇಲೆ ಏನದು US tax ಫಾರ್ಮನ್ನು ಇರುತ್ತೆ, ಅದು ಕೂಡ ಫಿಲಪ್ ಮಾಡಬೇಕು. ಅದೆಲ್ಲ ಫಾರ್ಮ್ ಫಿಲಪ್ ಮಾಡಿದ ಮೇಲೆ ನಮ್ಮದು ಐಡೆಂಟಿಟಿ ವೆರಿಫಿಕೇಷನನ್ನು ಮಾಡಬೇಕು. ಅಂದರೆ ನಮ್ಮದು ಏನು ಪಾನ್ ಕಾರ್ಡು ಅಥವಾ ವೋಟರ್ ID ಅಥವಾ ಡ್ರೈವಿಂಗ್ ಲೈಸೆನ್ಸು ಈ ಥರದನ್ನು ನಾವಲ್ಲಿ ಕೊಟ್ಬಿಟ್ಟು ನಮ್ಮದು ಒಂದು ಐಡೆಂಟಿಫಿಕೇಷನ್ನ ನಾವಲ್ಲಿ ಮಾಡ್ಕೋಬೇಕು. ಅದಾದ ನಂತರ ನೆಕ್ಸ್ಟ್ ಸ್ಟೆಪ್ ಬಂದು ಏನಪ್ಪ ಅಂತಂದರೆ ಅಡ್ರೆಸ್ ವೆರಿಫಿಕೇಷನ್. ಸೊ ಅಡ್ರೆಸ್ ವೆರಿಫಿಕೇಷನನ್ನು ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ಇದು ತುಂಬ ಟೈಮ್ ತಗೊಳುತ್ತೆ ಬೇರೆ ಎಲ್ಲ ಇದಕ್ಕಿಂತ.
ಯಾಕೆ ಅಂತ ಹೇಳಿದ್ರೆ, ಅಡ್ರೆಸ್ ವೆರಿಫಿಕೇಷನ್ ಆಗಬೇಕು ಅಂತ ಹೇಳಿದ್ರೆ ನಾವು ನಮ್ಮ ಆಧಾರ್ ಕಾರ್ಡಲ್ಲಿ ಏನಿರುತ್ತೋ ಅದೇ ಅಡ್ರೆಸ್ಸನ್ನು ನಾವಲ್ಲಿ ಫಿಲಪ್ ಮಾಡಬೇಕು. ಸೊ ಫಿಲಪ್ ಎಲ್ಲ ಮಾಡಿದ ನಂತರ ನಾವೇನು ಅಡ್ರೆಸ್ನ ಕೊಡ್ತೀವೋ ಆ ಅಡ್ರೆಸ್ಸಿಗೆ ಒಂದು ಗೂಗಲ್ ಪಿನ್ನನ್ನು ಅವರು ಕಳಿಸ್ತಾರೆ. Google adsense ಪಿನ್ ಅಂತ ನಾವು ಹೇಳ್ತೀವಿ. ಸೊ ಆ Google adsense ಪಿನ್ನಲ್ಲಿ ಬರುತ್ತೆ. ಸೊ ಅದು ಬರೋದಕ್ಕೆ ಎಷ್ಟು ಟೈಮ್ ತೊಗೊಳುತ್ತೆ ಅಂತ ಹೇಳಿದ್ರೆ, ಅದು ನಮ್ಮ ಒಂದು ಲೊಕ್ಯಾಲಿಟಿ ಏನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ನಮ್ಮದು ಹಳ್ಳಿನ ಅಥವಾ ಸಿಟಿನ ಅದ್ರ ಮೇಲೆ ಅದು ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ಹಳ್ಳಿ ಎಲ್ಲ ಆದರೆ ಒಂದು ತಿಂಗಳು ಟೈಮ್ ತೊಗೊಳುತ್ತೆ. ಸಿಟಿ ಆದರೆ ಒಂದು 10-15 ದಿನಕ್ಕೆಲ್ಲ ನಮಗೆ ಏನು Google adsense pin post ಮುಖಾಂತರ ಬರುತ್ತೆ. ಅಂದರೆ ಸ್ಟ್ಯಾಂಡರ್ಡ್ ಪೋಸ್ಟ್ ಮುಖಾಂತರ ನಮ್ಮ ಒಂದು ಅಡ್ರೆಸ್ಸಿಗೆ ಅವರು ಆ ಪೋಸ್ಟನ್ನು ಕಳಿಸ್ಕೊಡ್ತಾರೆ. ಅದರಲ್ಲಿ ಒಂದು 6 ನಂಬರ್ ಇರುವಂಥ ಒಂದು ಪಿನ್ ನಂಬರನ್ನು ಅವರು ಅದರಲ್ಲಿ ಹಾಕಿ ನಮಗೆ ಪೋಸ್ಟ್ ಮಾಡ್ತಾರೆ. ಸೊ ಇದು ಆ Google adsense ಪಿನ್ನನ್ನು ತಗೊಳ್ಳಿಕ್ಕೆ ನಮಗೆ 3 ಚಾನ್ಸ್ ಇರುತ್ತೆ. ಅಂದರೆ first attempt, second attempt, third attempt ಅಂತ ಹೇಳಿ. ಫಸ್ಟ್ ಅಟೆಂಪ್ಟಲ್ಲಿ ಏನಾಗುತ್ತೆ, 1 ಮಂತ್ ಎಲ್ಲ ಕಾದರೂ ಕೆಲವರಿಗೆ ಬಂದಿರೋದಿಲ್ಲ. ಆವಾಗ ಸೆಕೆಂಡ್ ಅಟೆಂಪ್ಟಲ್ಲ ಕೂಡ ನಾವು ಅದನ್ನು ಅಪ್ಲೈ ಮಾಡಬಹುದು. ಅಂದರೆ ರೀಸೆಂಡ್ ಏನೋ ಪಿನ್ ಅಂತ ನಾವು ಅಲ್ಲಿ ಇರುತ್ತೆ ಆಪ್ಷನ್ಸ್, ಅದನ್ನು ನಾವು ಕ್ಲಿಕ್ ಮಾಡಿದ್ರೆ ಮತ್ತೆ ನಮಗೇನಾಗುತ್ತೆ, ಇನ್ನೊಂದು ಪೋಸ್ಟಲ್ಲಿ ಅದನ್ನು ಕಳಿಸ್ಕೊಡ್ತಾರೆ. 3 ಸ್ಟೆಪ್ಸಲ್ಲೂ ಕೂಡ ಅಥವಾ 3 ಟ್ರೈಯಲ್ಲೂ ಕೂಡ ಆಗಲಿಲ್ಲ ಅಂದಮೇಲೂ ಕೂಡ ಏನಾಗುತ್ತಪ್ಪ ಅಂತಂದರೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ನಮ್ಮ ಇಮೇಲ್ ಅಡ್ರೆಸ್ ಏನಿರುತ್ತಲ್ಲ ಆ ಇಮೇಲ್ ಅಡ್ರೆಸ್ಸಿಗೇನು ಅವರು ಇಮೇಲ್ನ ಮಾಡ್ತಾರೆ. ಆದರೆ ಅದು 3 ಅಟೆಂಪ್ಟ್ ಮುಗಿದ ನಂತರ. ಸೊ ನನಗಿಲ್ಲಿ ಏನಾಯಿತು ಅಂತ ಹೇಳಿದ್ರೆ, ನನಗೂ ಕೂಡ ನಾನು Google adsense ಪಿನ್ನಿಗೆ ಮೇ 15ರಲ್ಲಿ, ಸಾರಿ ಮಾರ್ಚ್ 15 ನಾನು ಅಪ್ಲೈ ಮಾಡಿದೆ. ಏಪ್ರಿಲ್ಗೆಲ್ಲ ನನಗೆ ಬರಬೇಕಿತ್ತು. ಬಟ್ ಏಪ್ರಿಲ್ ಆದರೂ ಕೂಡ ನನಗೆ ಫಸ್ಟು ನಾನು ಅಪ್ಲೈ ಮಾಡಿದಾಗ ಗೂಗಲ್ ಪಿನ್ ಬರಲೇ ಇಲ್ಲ. ಅದಾದಮೇಲೆ ಮತ್ತೆ ನಾನೇನು ಮಾಡಿದೆ, ಏಪ್ರಿಲ್ 15 ಅಥವಾ ಏಪ್ರಿಲ್ 20 ಆ ಟೈಮಲ್ಲಿ ಮತ್ತೆ ನಾನು ಇನ್ನೊಂದು ಸಲ ಅಪ್ಲೈ ಮಾಡಿದೆ. ಸೊ ಆಮೇಲೆ ಏನಾಯಿತು ಅಂತ ಹೇಳಿದ್ರೆ, 2 ಸಲ ಅಪ್ಲೈ ಮಾಡಿದ ಮೇಲೆ ಎರಡೂ ಪಿನ್ ಕೂಡ ನನಗೆ ಬಂತು. ಅಂದರೆ ಫಸ್ಟ್ ಸಲ ಕಳಿಸಿರೋ ಪಿನ್ ಕೂಡ ಬಂದಿತ್ತು, ಆಮೇಲೆ ಸೆಕೆಂಡ್ ಟೈಮ್ ಕಳಿಸಿರೋ ಪಿನ್ ಕೂಡ ಬಂದಿತ್ತು. ಸೊ ನಾನು ಫಸ್ಟ್ ಪಿನ್ ಮಾತ್ರ ತೊಗೊಂಡೆ. ಫಸ್ಟ್ ಪಿನ್ ತೊಗೊಂಡು ಅದನ್ನು ನಾನು ನನ್ನ ಅಡ್ರೆಸ್ ವೆರಿಫಿಕೇಷನ್ಗೆ ಹಾಕಿದೆ. ಸೊ ಹೇಗಿರುತ್ತೆ ನೋಡಿ, ಇದು Google adsense ಪಿನ್ ಏನು ಈ ರೀತಿ ಪೋಸ್ಟಲ್ಲಿ ಕಳಿಸ್ತಾರೆ. ಸೊ ಇದು ಕೆಲವರಿಗೆ US ಇಂದ ಬರುತ್ತೆ, ಇನ್ನು ಕೆಲವರಿಗೆ ಮುಂಬೈಯಿಂದ ಬರುತ್ತೆ. ಸೊ ಇದು ನನಗೆ ಬಂದಿರೋದು ಕೂಡ ಮುಂಬೈಯಿಂದನೇ. ಇಲ್ಲಿ ಏನಿರುತ್ತಪ್ಪ ಅಂತ ಹೇಳಿದ್ರೆ, ಈ ಒಂದು ಇದರಲ್ಲಿ ಜಸ್ಟ್ ಇದೊಂದು ಶೀಟ್ ಥರ ಇರುತ್ತೆ ಅಷ್ಟೇ, ಈ ಥರ ಇನ್ನೇನಿಲ್ಲ. ಇದು ಫ್ರಂಟಲ್ಲಿ ನಮ್ಮ ಅಡ್ರೆಸ್ಸು ಮತ್ತು ಅದೇನು ಪೋಸ್ಟ್ ಬಂದಿದೆಯಲ್ಲ ಅಲ್ಲಿನ ಅಡ್ರೆಸ್ ಇರುತ್ತೆ. ಆ್ಯಂಡ್ ಒಳಗಡೆ ಈ ಥರ ಒಂದು ಪಿನ್ ನಂಬರ್ನ ಕೊಟ್ಟಿರ್ತಾರೆ. ಸೊ ಈ ಪಿನ್ ನಂಬರ್ನ ನಾವು ಹೇಗೆ ಅಲ್ಲಿ ಅಪ್ಲೈ ಮಾಡಬೇಕು ಅನ್ನೋದು ಕೂಡ ಕೊಟ್ಟಿರ್ತಾರೆ. ಬಟ್ ಸ್ವಲ್ಪ ಇದೆಲ್ಲ ಅರ್ಧೋಗಿದೆ, ಯಾಕಂದರೆ ಈ ಫಸ್ಟ್ ಪಿನ್ ಬಂದಿದ್ದು ಏನಾಗಿದೆ, ಆ ಪೋಸ್ಟ್ ಮ್ಯಾನು ಅದೆಲ್ಲ ತುಂಬ ಹಳೇದಾಯಿತು ಅಂತ ಹೇಳಿ ಅದನ್ನೆಲ್ಲ ಅವರು ಸರಿಯಾಗಿ ಅದನ್ನು ನನಗೆ ತಲುಪಿಸ್ದೆ ಈ ಥರ ಎಲ್ಲ ಅರ್ಧೋಗಿತ್ತು. ನಾನು ಆಮೇಲೆ ಫೋನ್ ಮೇಲೆ ಫೋನ್ ಮಾಡಿ ಈ ಥರ ಬಂದಿದ್ಯಾ ಬಂದಿದ್ಯಾ ಅಂದಾಗ ಆಮೇಲೆ ಹೌದು ಮೇಡಮ್ ಬಂದಿತ್ತು, ಸ್ವಲ್ಪ ಹಿಂಗೆಲ್ಲ ಆಗ್ಬಿಟ್ಟಿದೆ ಅಂದರು. ಪರವಾಗಿಲ್ಲ, ಅದರಲ್ಲಿ ನಂಬರ್ ಇದೆಯಾ ಅಂತ ಹೇಳಿದೆ. ಆ ನಂಬರ್ ಚೆನ್ನಾಗಿದೆ, ನಂಬರ್ಗೆ ಏನೂ ಆಗಿಲ್ಲ ಅಂದರು. ಸದ್ಯ ಅಷ್ಟು ಸಾಕು ನನಗೆ, ಅಷ್ಟು ತಂದು ಕೊಡಿ ಅಂತ ಹೇಳಿದ್ರೆ ನಾನು ಇಸ್ಕೊಂಡೆ. ಸೊ ಫೈನಲಿ ನನ್ನ ಒಂದು ಯೂಟ್ಯೂಬಲ್ಲಿ ನಾನು ಅಡ್ರೆಸ್ನ ವೆರಿಫಿಕೇಷನ್ ಮಾಡಲಿಕ್ಕೆ ನನಗೆ Google adsense ಪಿನ್ ಸಿಕ್ತು. ಸೊ ಈ Google adsense ಪಿನ್ನನ್ನು ನಾವು ಯಾವಾಗ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ $10 ಆಗಬೇಕು. ಅದಕ್ಕೆ ಮಿನಿಮಮ್ ಡಾಲರ್ ಅಂತ ಹೇಳಿ ಇರುತ್ತೆ. ಸೊ ಆ ರೀತಿಯಲ್ಲಿ ಮಿನಿಮಮ್ $10 ಆಗಬೇಕು. ಅದಾದಮೇಲೆ ನಮಗೆ ಅಪ್ಲೈ ಮಾಡಲಿಕ್ಕೆ ಅವ್ರು ಅದನ್ನು ಏನು ಬಿಡ್ತಾರೆ. ಸೊ ಅದಾದ $10 ಆದಮೇಲೆ ಅದನ್ನು ಅಪ್ಲೈ ಮಾಡಿದ್ರೆ ಈ ಥರದ್ದು ಏನು Google adsense ಪಿನ್ ನಮಗೆ ಬರುತ್ತೆ. ಈ ನಂಬರ್ನ ನಾನಿವಾಗ ಏನು ನನ್ನ ಅಡ್ರೆಸ್ ವೆರಿಫಿಕೇಷನ್ ಏನಿದೆಯಲ್ಲ ಅಲ್ಲಿಗೆ ಅದನ್ನು ಹಾಕಿದ್ರೆ ನನ್ನ ಅಡ್ರೆಸ್ ಇವಾಗ ಏನಾಗುತ್ತೆ, ಕಂಪ್ಲೀಟಾಗಿ ವೆರಿಫೈ ಆಗುತ್ತೆ. ಸೊ ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಅಡ್ರೆಸ್ ವೆರಿಫಿಕೇಷನ್ ಆಯಿತು, ಐಡೆಂಟಿಟಿ ವೆರಿಫಿಕೇಷನ್ ಆಯಿತು. ಸೊ ನೆಕ್ಸ್ಟ್ ಸ್ಟೆಪ್ ಬಂದು ನಾವು ನಮ್ಮ ಏನು ಅಮೌಂಟನ್ನು ನಮ್ಗೆ ಏನು ಬರುತ್ತಲ್ಲ, ನಮಗೆ ಪೇಮೆಂಟ್ ಏನು ಬರುತ್ತಲ್ಲ ಯೂಟ್ಯೂಬಿಂದ, ಅದನ್ನು ನಾವು ಯಾವ ಇದರಲ್ಲಿ ತೊಗೋತೀವಿ ಅಂತಂದರೆ ಅಕೌಂಟ್ ಮುಖಾಂತರ ತೊಗೋತೀವಿ. ಸೊ ಅದು US ಡಾಲರಿಂದ ನಾವು ಇಂಡಿಯನ್ ರುಪಿಗೆ ಕನ್ವರ್ಟ್ ಮಾಡಿ ತೊಗೊಳ್ಳೋದ್ರಿಂದ ಒಂದಷ್ಟು ಬ್ಯಾಂಕ್ ಡೀಟೇಲ್ಸನ್ನು ಕೊಡಬೇಕಾಗುತ್ತೆ. ಅಂದರೆ ನಮ್ಮದು ಏನು ಬ್ಯಾಂಕ್ ಅಕೌಂಟ್, ಯಾವುದು ಬ್ರ್ಯಾಂಚು, ಮತ್ತು ಯಾವುದು ಬ್ಯಾಂಕು, ಎಲ್ಲಿನ ಬ್ರ್ಯಾಂಚ್ ಅದು, ಯಾವ ಮತ್ತು ಅದ್ರದ್ದು ಅಕೌಂಟ್ ನಂಬರು, IFSC ಕೋಡು, ಹಾಗೆ ಅಕೌಂಟ್ ಹೋಲ್ಡರ್ ನೇಮು ಮೀನ್ಸ್ ನಮ್ಮ ಹೆಸರೆಲ್ಲ ಕೇಳುತ್ತೆ. ಆ್ಯಂಡ್ ಜೊತೆಗೆ ಮತ್ತೊಂದು ನಂಬರ್ ಏನಪ್ಪ ಅಂತಂದರೆ ಸ್ವಿಫ್ಟ್ ನಂಬರ್ ಅಂತ ಕೇಳುತ್ತೆ. SWIFT, Swift number ಅಂತ ಇರುತ್ತೆ, ಬ್ಯಾಂಕಲ್ಲಿ ಇರುತ್ತೆ. ಸೊ ನಮ್ಮ ಬ್ಯಾಂಕಿಗೆ ನಾವು ಹೋಗಿ ಕೇಳಿದ್ರೆ ನಮಗೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ನಮ್ಮದು ಏನು ನಮ್ಮ ಮನೆಯ ನಿಯರಲ್ಲೇ ನಮ್ಮ ಬ್ಯಾಂಕ್ ಬ್ರ್ಯಾಂಚ್ ಇರೋದು. ನಾವು ಅಲ್ಲೋಗಿ ವಿಚಾರಿಸಿದಾಗ ಆ ಬ್ರ್ಯಾಂಚಲ್ಲಿ ಸ್ವಿಫ್ಟ್ ನಂಬರ್ ಇಲ್ಲ, ನಾವು ಸಿಟಿಯಲ್ಲಿ ಒಂದು ಬ್ಯಾಂಕ್ ಆಫ್ ಬರೋಡಾ ಇದೆ, ಅಲ್ಲಿನ ಒಂದು ಬ್ರ್ಯಾಂಚು, ಅಲ್ಲಿಗೆ ಹೋದರೆ ನಮಗೆ ಸ್ವಿಫ್ಟ್ ನಂಬರ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಸೊ ಆ ನಂಬರ್ನ ತೊಗೊಂಡು ಬಂದು ನಾವಲ್ಲಿ ಹಾಕಿದ್ರೆ ನಮ್ಮ ಪೇಮೆಂಟ್ನ ತಗೊಳ್ಳೋಂಥ ಒಂದು ಸ್ಟೆಪ್ ಕೂಡ ಏನಾಗುತ್ತೆ, ಕಂಪ್ಲೀಟಾಗಿ ಮುಗಿಯುತ್ತೆ. ಸೊ ಇದಿಷ್ಟು ಆದಮೇಲೆ ನಮಗೆ ಪೇಮೆಂಟ್ ಬರುತ್ತೆ. ಅದೂ ಕೂಡ ಇನ್ನೂ ಒಂದು ಏನು ಅಲ್ಲಿ ನಮಗೆ ಕಂಡೀಷನ್ ಇದೆ, ಏನಪ್ಪ ಅಂತ ಹೇಳಿದ್ರೆ $100 ಕಂಪ್ಲೀಟ್ ಆಗಿರಬೇಕು. ಸೊ ಯಾವಾಗ ನಮ್ಮ ಚಾನಲಲ್ಲಿ ನಮ್ಮ ಒಂದು ವ್ಯೂಸ್ಗಳಿಂದ $100 ಕಂಪ್ಲೀಟ್ ಆಗುತ್ತೋ ಆವಾಗ ಆ $100 ಏನಾಗುತ್ತೆ, ನಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಆಗುತ್ತೆ. ಅಂದರೆ ಲಾಸ್ಟ್ ಮಂತಿನ ಏನು $100ನ ನಮಗೆ ನೆಕ್ಸ್ಟ್ ಮಂತಿಗೆ ಕೊಡ್ತಾರೆ. ಅಂದರೆ ನನಗೆ ಲಾಸ್ಟ್ ಮಂತ್ ಏನಾದ್ರು ಕ್ಲಿಯರ್ ಆಗಿದ್ದರೆ ಈ ಮಂತಿಗೆ ಬರುತ್ತೆ. ಸೊ ಈ ಮಂತದ್ದು ನೆಕ್ಸ್ಟ್ ಮಂತಿಗೆ ಬರುತ್ತೆ. ಸೊ ಆ ರೀತಿ ಈ ಮಂತದ್ದು ಈ ಮಂತ್ಗೆ ಬರೋದು ಆ ಥರ ಏನಿಲ್ಲ ಇದರಲ್ಲಿ. ಸೊ ಈಗ ಕೊನೆಯದಾಗಿ ನನ್ನ ಏನು ಯೂಟ್ಯೂಬಿಂದ ನನಗಿನ್ನೂ ಕೂಡ ಒಂದು ಪೇಮೆಂಟ್ ಸಿಕ್ಕಿಲ್ಲ. ಬಟ್ ಡಾಲರ್ಸ್ ಎಲ್ಲ ನಾನು ಅರ್ನ್ ಮಾಡ್ತಾ ಇದ್ದೀನಿ, ಎಲ್ಲ ಆ್ಯಡ್ ಆಗ್ತಾ ಇದೆ. ಹಾಗೆ ಹೇಳ್ದಂಗೆ ಸ್ವಿಫ್ಟ್ ನಂಬರ್ ಒಂದು ನಾನು ತೊಗೊಂಡು ಬಂದು ಹಾಕಬೇಕು. ಆಗಲೇ ಹೇಳಿದೆ, ನಾನು ಇಲ್ಲಿ ವಿಚಾರಿಸಿದಾಗ ಇಲ್ಲಿ ಸಿಗೋದಿಲ್ಲ ಅಂತ ಹೇಳಿದ್ರು. ನಾನು ಅಲ್ಲಿ ಹೋಗಿ ತೊಗೊಂಡು ಬರಬೇಕು. ಸ್ವಲ್ಪ ನಂಗೆ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಹೋಗಿಲ್ಲ ತೊಗೊಂಡು ಬರೋಕ್ಕೆ. ಸೊ ಅಲ್ಲಿ ಹೋಗಿ ನಾನು ಸ್ವಿಫ್ಟ್ ನಂಬರ್ನ ತೊಗೊಂಡು ಬಂದು ಅದನ್ನು ನಾನು ಎಂಟರ್ ಮಾಡಿದ್ಮೇಲೆ ನಾನು ಪೇಮೆಂಟನ್ನು ತೊಗೊಳೋಕೆ ಸರಿಯಾಗುತ್ತೆ. ಆಮೇಲೆ ನನ್ನ ಒಂದು ಏನು ಡಾಲರ್ $100 ಆಗಿರಬೇಕು. ಯಾವಾಗ $100ನ ನಾನು ಕಂಪ್ಲೀಟ್ ಮಾಡ್ತೀನೋ ಆವಾಗ ನನಗೆ ಖಂಡಿತ ಪೇಮೆಂಟ್ ಬರುತ್ತೆ. ಸೊ ಪೇಮೆಂಟ್ ಬಂದಾಗ ನಾನು ಮೊದಲು ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ಳೋಂಥದ್ದು. ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಈ ವಿಡಿಯೋ ತುಂಬ ಜನ ಹೊಸ ಯೂಟ್ಯೂಬರ್ಗೆ ಕೂಡ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾನು ಕೂಡ Google adsense ಪಿನ್ಗೆ ಅಪ್ಲೈ ಮಾಡಿದ್ಮೇಲೆ 1 ಮಂತು ನನಗೆ ಆ ಒಂದು ಏನು Google adsense pin ಬಂದಿಲ್ಲದೆ ಇದ್ದಾಗ ನನಗೂ ತುಂಬ ಟೆನ್ಷನ್ ಆಗಿತ್ತು. ನಾನು ಸುಮಾರು ಯೂಟ್ಯೂಬ್ಗಳನ್ನ ತೆಗೆದು ತೆಗೆದು ವೀಡಿಯೋಗಳನ್ನ ನೋಡ್ತಾ ಇದ್ದೆ. ಏನು ಇದು ನನಗೆ ಇಷ್ಟು ಒಂದು ತಿಂಗಳಾದರೆ ಅವರೆಲ್ಲ 20 ಡೇಸ್ ಬರುತ್ತೆ, 15 ಡೇಸಿಗೆ ಬರುತ್ತೆ, 3 ವೀಕ್ಸಿಗೆ ಬರುತ್ತೆ ಅಂತೆಲ್ಲ ಹೇಳುವಾಗ 1 ಮಂತ್ ಆಗಿದ್ರು ನನಗೆ ಬರಲೇ ಇಲ್ವಲ್ಲ ಅಂಥೇಳಿ ನೋಡ್ತಿದ್ದೆ. ಆಮೇಲೆ ಇನ್ನೊಂದೆರಡು ವೀಡಿಯೋಗಳಲ್ಲಿ ಹೇಳಿದ್ರು, ಫಸ್ಟ್ ಅಟೆಂಪ್ಟಲ್ಲಿ ಕೆಲವರಿಗೆ ಬರೋದಿಲ್ಲ, ಸೆಕೆಂಡ್ ಅಟೆಂಪ್ಟಲ್ಲಿ ಬರುತ್ತೆ ಅಂಥೇಳಿ. ಆವಾಗ ನಾನು ಮತ್ತೆ ಏನು ಮಾಡಿದೆ, ಮತ್ತೆ ಸೆಕೆಂಡ್ ಅಟೆಂಪ್ಟಿಗೆ ಅಪ್ಲೈ ಮಾಡಿದೆ. ಆವಾಗ ಎರಡೂ ಕೂಡ ಅಂದರೆ ಸೆಕೆಂಡ್ ಅಟೆಂಪ್ಟ್ದು ವಿತಿನ್ ಅ ಮಂತ್ ಒಳಗೇ ಬಂದಿತ್ತು. ಫಸ್ಟ್ ಅಟೆಂಪ್ಟ್ದು 1 ಮಂತ್ ಆದಮೇಲೆ ಬಂದಿತ್ತು. ಬಟ್ ನಾನು ಫಸ್ಟ್ ಅಟೆಂಪ್ಟ್ದು ಮಾತ್ರನೇ ನಾನು ತೊಗೊಂಡಿದ್ದೀನಿ, ಇನ್ನೊಂದನ್ನು ವಾಪಸ್ ಕಳಿಸ್ಬಿಟ್ಟೆ ನಾನು. ಸೊ ಈ ರೀತಿ Google adsense ಪಿನ್ ಅನ್ನೋಂಥದ್ದು ಬರಲಿಕ್ಕೆ ಈ ಥರದ್ದು ನಾವು ಸ್ಟೆಪ್ಸ್ಗಳನ್ನು ಫಾಲೋ ಮಾಡಬೇಕಾಗಿ ಬರುತ್ತೆ. ಸೊ ಈ ಒಂದು ವಿಡಿಯೋ ಹೊಸ ಯೂಟ್ಯೂಬರ್ಗಳಿಗೆ ಅಥವಾ ಯಾರಾದರೂ ವಿಡಿಯೋ ನೋಡ್ತಿರೋರಿಗೆ ಹೆಲ್ಪ್ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಒಂದು ಒಪಿನಿಯನನ್ನು ನನಗೆ ಇಲ್ಲಿ ಕಮೆಂಟ್ ಮೂಲಕ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಶೇರ್ ಮಾಡಿ. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ತಿದ್ರೆ ಅಥವಾ ಯೂಟ್ಯೂಬನ್ನ ಸ್ಟಾರ್ಟ್ ಮಾಡಿದರೆ ಅವರಿಗೆ ಇದು ಹೆಲ್ಪ್ ಆಗಬಹುದು. ಸೊ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Bye bye.